ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ Nanna Munna vlogsಗೆ ಸ್ವಾಗತ. ನಾನು ಪ್ರಭಾ ದಿನೇಶ್ ಮಾತಾಡ್ತಿರೋದು. ಇವತ್ತು ನಾನು ಮಾವಿನಹಣ್ಣಿಂದ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಮಾವಿನಹಣ್ಣ ನೀಟಾಗಿ ತೊಳೆದು ಕಟ್ ಮಾಡಬೇಕು. ಸಣ್ಣದಾಗೆ ಸ್ಲೈಸ್ ಮಾಡಿ ನೀಟಾಗಿ ಕಟ್ ಮಾಡ್ಕೊಬೇಕು. ಯಾರ್ಯಾರು ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ಎರಡು ಮಾವಿನಹಣ್ಣು ತೊಗೊಂಡಿದ್ದೀನಿ. ತುಂಬ ಸ್ವೀಟ್ ಇದೆ ಇದು ಮಾವಿನಹಣ್ಣು, ಆದ್ದರಿಂದ ನಾನು ಎರಡು ಮಾವಿನಹಣ್ಣು ತೊಗೊಂಡಿದ್ದೀನಿ. ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಕಟ್ ಮಾಡಿ ನುಣ್ಣಗೆ ಪೇಸ್ಟ್ ಮಾಡಬೇಕು. ಸ್ವಲ್ಪನೂ ನಾರಿರಬಾರ್ದು, ನಾರಿರೋದಾದರೆ ಚೆನ್ನಾಗಿರಲ್ಲ. ಸಿಂಧೂರ ಮಾವಿನಹಣ್ಣಲ್ಲಿ ನಾರು ಬರಲ್ಲ, ಅದರಿಂದ ನಾನು ಸಿಂಧೂರ ಮಾವಿನಹಣ್ಣು ತೊಗೊಂಡಿದ್ದೀನಿ. ಈಗ ಇದು ಪೇಸ್ಟ್ ಮಾಡ್ಕೊಬರ್ತೀನಿ. ಈಗ ಪೇಸ್ಟ್ ಮಾಡಬೇಕು ನುಣ್ಣಗೆ. ಈಗ ಆಗಿದೆ ಪೇಸ್ಟ್ ಇದು. ಈಗ ನಾನು ಅರ್ಧ ಕಪ್ಪಷ್ಟು ಚಿರೋಟಿ ರವೆ, ಸ್ವಲ್ಪ ಮೀಡಿಯಮ್ ರವೆ ಹಾಕಿದ್ದೀನಿ. ಅದಕ್ಕೆ ಡ್ರೈ ಫ್ರೂಟ್ಸ್ ಸಣ್ಣ ಕಟ್ ಮಾಡಿರೋದು, ಎರಡು ಏಲಕ್ಕಿ, ಒಂದು ಕಪ್ ಹಾಲು, ಅರ್ಧ ಕಪ್ಪು ತುಪ್ಪ, ಒಂದು ಕಪ್ಪು ಮ್ಯಾಂಗೋ ಜ್ಯೂಸು, ಅದ್ರ ಜೊತೆಗೆ ಅರ್ಧ ಕಪ್ಪು ಸಕ್ಕರೆ. ಮೊದಲಿಗೆ ಒಂದು ಬಾಣಲಿ ಇಟ್ಟು ಎರಡು ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ಡ್ರೈ ಫ್ರೂಟ್ಸು, ನಾವು ಸಣ್ಣದಾಗಿ ಕಟ್ ಮಾಡಿರೋಂಥ ಡ್ರೈ ಫ್ರೂಟ್ಸು ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದು ಇವಾಗ ಆಗಿದೆ. ಇದು ಸಪ್ರೇಟ್ ಬೌಲ್ಗೆ ಎತ್ಕೊತೀನಿ. ಈಗ ಅರ್ಧ ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಆ ರವೆನ ನೀಟಾಗಿ ಹುರ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ತುಂಬ ಉರಿ ಎತ್ತು ಮಾಡಿದ್ರೆ ಚೆನ್ನಾಗಿರಲ್ಲ, ಇದು ಸೀದೋಗ್ಬಿಡುತ್ತೆ, ರವೆ ಎಲ್ಲ ಕಪ್ಪಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕು ನೀಟಾಗಿ. ಇದಾಗಿದೆ. ಇವಾಗ ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಕಪ್ ಆಮೇಲೆ ಹಾಕ್ಕೊತೀನಿ. ನೀಟಾಗಿ ಗಂಟಿಲ್ದಂಗೆ ಹೊಡ್ಕೋಬೇಕು ಫಸ್ಟು. ನೋಡಿದ್ರಲ್ಲ, ಒಂದು ಗಂಟಿರಬಾರ್ದಾದ್ರೆ. ಇದಕ್ಕೆ ನಾನು ಈಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆಯಲ್ಲಿ ಸ್ವಲ್ಪ ನೀರು ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಒಂದು ಗಂಟಿರಬಾರ್ದು, ಆ ಥರ ಹೊಡ್ಕೊಬೇಕು. ಈಗ ನಾನು ಮಿಕ್ಕಿದ ಹಾಲು ಕೂಡ ಹಾಕಿ ನೀಟಾಗಿ ತಿರುಗಿಸ್ಕೊಬೇಕು. ಚೆನ್ನಾಗಿ ಗಂಟಿರಬಾರ್ದು, ಒಂದು ಗಂಟಿರಬಾರ್ದು, ಆ ಥರ ತಿರುಗಿಸ್ಕೊಬೇಕು. ತುಂಬ ಟೇಸ್ಟಾಗಿರುತ್ತೆ ಕೇಸರಿ ಬಾತು. ಈಗ ಮ್ಯಾಂಗೋ ಜ್ಯೂಸ್ ಹಾಕ್ತಾಯಿದ್ದೀನಿ ನಾನು. ಗಟ್ಟಿಗೆ ರುಬ್ಬಬೇಕು, ನೀರು ಹಾಕ್ಬಾರ್ದು. ಈಗ ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಇನ್ನು ಸ್ವಲ್ಪ ಹಾಕ್ಕೊಬೋದು.
ನೋಡಿದ್ರಲ್ಲ ಕಲರ್ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಾಗಿರುತ್ತೆ. ಪೈನಾಪಲ್ ಫ್ಲೇವರು ಅದೊಂಥರ ಟೇಸ್ಟ್, ಇದು ಮ್ಯಾಂಗೋ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನೀಗ ಸ್ವಲ್ಪ ತುಪ್ಪ ಇತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ತಳ ಹಿಡಿಸ್ಬಾರ್ದು, ಸಣ್ಣ ಉರಿನಲ್ಲೇ ಮಾಡಬೇಕು. ಈಗ ನಾನು ಕರೆದಿಟ್ಟಿರೋಂಥ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಬೇಗ ಆಗುತ್ತೆ, ತುಂಬ ಕಡಿಮೆ ಐಟಮ್ಸು, ಆದರೆ ತುಂಬ ಟೇಸ್ಟ್ ಜಾಸ್ತಿ ಇರುತ್ತೆ. ನೋಡಿ, ನೀವು ಒಂದ್ಸಲ ಮಾಡಿ. ಈಗ ಸ್ವಲ್ಪ ಏಲಕ್ಕಿ ಪುಡಿ. ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಈಗ ಸ್ವಲ್ಪ ಸಣ್ಣ ಉರಿ ಮಾಡಿ ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಸಣ್ಣ ಉರಿನಲ್ಲಿ ಮುಚ್ಚಿಡಬೇಕು. ಈಗ ರೆಡಿಯಾಗಿದೆ ಇದು. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಟೇಸ್ಟು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.